ಹೌದು.
ಪರಶುರಾಮನ ಕೈಯಾಗಿದ್ದಂತ ಕೊಡ್ಲಿ ಏನದ ನೋಡು, ಪರಸು ಪರಸು ಅಸ್ತ್ರದಿಂದ ಕಾರ್ತವೀರ ಅರ್ಜುನಗ ಹೋಗಿ ಜಯಾಗ್ಯಾನ, ಅವನಿಗೆ ಹೊಡೆದಾನ.
ಅಸ್ತ್ರ. ಹೌದು.
ಅವನ ಇದ್ದಂತ ಎಷ್ಟೋ ಏನ ಸೈನಿಕರಿದ್ರು ಅವರಿಗೂ ಹೊಡೆದಾನ.
ಹೌದು.
ಆ ಪರಸು ಕೊಡ್ಲಿಗೆ, ಆ ಕೊಡ್ಲಿಗೆ ಹತ್ತಿದ ರಕ್ತ
ಹೌದು.
ಪರಶುರಾಮ ಯಾವ ಊರಾಗ ಅಥವಾ ಯಾವ ನದಿ ಒಳಗ ಹೋಗಿ ತೊಳೆದಾನ ಅಂತೇಳಿ ಕೇಳ್ಯಾರ.
ಹೌದು ಹೌದು ಹೌದು.
ಇದೇ ಕೇಳ್ಯಾರಿಲ್ರಿ? ಇಲ್ಲಿ ಹೇಳೋದದ, ಸಂಚಾರ ಮಾಡ್ಕೋತ ಮಾಡ್ಕೋತ ಹೋಗುವಾಗ ಪರಶುರಾಮನಲ್ಲಿ ಭಾವ ಬಂತು.
ಏನ್ ಹೇಳುದು? ಏನಂತ?
ಇಷ್ಟು ಮಂದಿಗೆ ಹೊಡೆದ ಇಟ್ಟೆಲ್ಲ ಕರ್ಮ ಅಥವಾ ಇಟ್ಟೆಲ್ಲ ಪಾಪ ನನಗ ಬತ್ತು.
ಹೌದು.
ವಿಷಯ ಹಿಂಗೆ ಇಲ್ಲ.
ಹೌದು ಹೌದು.
ಇದ್ರ ಸಂಗಟ ಇನ್ನೊಂದು ಮಾತು ಕೇಳೋದದ.
ಏನ್ ಕೇಳುದ್ರಿಪ್ಪ?
ಇಲ್ಲಿ ಮಣೂರ್ಕ ಹೋಗಲಿ, ಹಿರಗುಡಕ್ ಹೋಗಲಿ, ಸೌದತ್ತಿಗೆ ಅವುಗಳ ಹೋಗಿರಿಲ್ ನೀವು.
ಹೌದು.
ಮುತ್ತೈದಿ ಹುಣ್ಣಿಮೆ ತಿಳಿ ಬರ್ತದ.
ಮುತ್ತೈದ ಹುಣ್ಣಿಮೆ.
ಹೌದಲ್ಲ?
ಹೌದು.
ಒಂದು ರಂಡು ಹುಣ್ಣಿಮೆ ತಿಳಿ ಬರ್ತದ.
ಹೌದು.
ಆ ತಾಯಿಯ ಹೆಸರ ಮ್ಯಾಗ ಯಾರು ಜಗ ಹೊತ್ತಾರ, ತಾಯಿ ಹೆಸರ ಮ್ಯಾಗ ಯಾರು ದೇವರಿಗೆ ಬಿಟ್ಟಿರ್ತಾರ ನೋಡ್ರಿ, ಕೈಯಾಗ ಅವರು ರಂಡುಣಿವೆ ದಿನ ಬಳಿ ಉಟ್ಕೊಂಗಿಲ್ಲ, ಬಳಿ ತೆಗೆದು ಇಡ್ತಾರ.
ಹೌದು. ಹೌದು. ಹೌದು.
ಅಥವಾ ಬಳಿ ಹೊಡಿತಾರ ಅವ್ರು.
ಹೌದು.
ರಂಡು ಹುಣ್ಣಿಮೆ ಅಂತೇಳಿ ಆ ಹುಣ್ಣಿಮೆಗೆ ಯಾಕೆ ಹೆಸರು ಬಂತು, ಯಾರ ಕಾರಣಕ್ಕಾಗಿ ಅವ್ರ ಕೈಯನ್ನ ಬಳಿ ತೆಗಿತಾರ.
ಹೌದು.
ಅಂತದ್ ಹಿಂದ ಕರ್ಮರಿ ಏನಾಗ್ಯದ, ಅದ್ರ ಹಿಂದ ಅಂತದ ಏನ್ ಆಗಿ ಹೋಗ್ಯದ.
ಹೌದು.
ಮೂರು ರೊಟ್ಟಿ ಅದಾವ.
ಹೌದು ಹೌದು.
ಇವ್ರದಾರೆ ಮೂರು ಮಂದಿ ಅದಾರ.
ಹೌದು.
ಅವನಿಗೆ ಕರೆದಾರ ಉಳ್ಳಕ್ಕ.
ಹೌದು.
ಒಬ್ಬರ ಬಲಿ
ಮೂರು ರೊಟ್ಟಿ ಅದಾವ,
ಒಬ್ಬರ ಬಲಿ 5 ರೊಟ್ಟಿ ಅದಾವ.
ಹೌದು.
ಖರೆ ಮೂರು ಮಂದಿ ಸೌನಾಗಿ ಉಣಿಬೇಕಾಗ್ಯದ.
ಹೌದು ಹೌದು.
ರೊಟ್ಟೆರೆ ಎಂಟಾದು.
ಹೌದು.
ಇವರೇ ಮೂರು ಮಂದಿ ಅದ ಸೌನಾಗಿ ಹ್ಯಾಂಗ ಊಟ ಮಾಡ್ತಾರ.
ಹೌದು ಹೌದು.
ಹೋಗಾಗ ಯಾರು ಡೊಮ್ನಾಳ ಹಾಗೂ ಕನ್ನೂರದ ಸಕಲ ತತ್ವಜ್ಞಾನಿಗಳಿಗೆ
ಹೌದು ಹೌದು.
ಕುಂಬಾರಿ ಘೇನಸಿದ್ಧ ಮುತ್ಯನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ
ಕನ್ನೂರ್ಕ ನಾವು ಒಂದು 2-3 ಸಾರಿ ಕಾರ್ಯಕ್ರಮ ಮಾಡಿದ್ದೇವೆ.
ಹೌದು ಹೌದು.
ಡೊಮ್ನಾಳ ಪುಣ್ಯ ಕ್ಷೇತ್ರಕ್ಕ ಇದೇ ಮೊದಲಿನ ಬಾರಿ ನಾವು ಬಂದುದ.
ಹೌದು ಹೌದು.
ಪಾರಿಜಾತ ಭಜನಾದ ಹೆಸರ ಈ ಡೊಮ್ನಾಳ ಕೀರ್ತಿ ಮುಗುಲೆತ್ತರಕ್ಕೆ ಮುಟ್ಯ.
ಹೌದಾ?
ನಮ್ಮ ಬಾಬು ಮುಲ್ಲಾ ಸಾಹೇಬರು ಹೌದಲ್ರಿ?
ಹೌದು ಹೌದು.
ಒಂದ ಎತ್ತದ ಕೈ ಅಂದ್ರೆ ಹರಕತ್ತಿಲ್ಲ ಅವರು.
ಹೌದಾ?
ಪಾರಿಜಾತ ಭಜನಾ ಇದೇ ಊರ ಕೀರ್ತಿ ಮುಗುಲೆತ್ತರಕ್ಕೆ ಮುಟ್ಟ್ಯಾದ.
ಹೌದು.
ಅಂತ ತತ್ವಜ್ಞಾನಿಗಳು ಹುಟ್ಟುದ ಪುಣ್ಯ ಭೂಮಿ ಈ ಮಣ್ಣಿನ ಗುಣಧರ್ಮದ.
ಹೌದು.
ಇನ್ನೊಂದು ಮಾತು ಹೇಳೋದ.
ಏನಪ್ಪ?
ಆಶೀರ್ವಾದ.
ಏನ್ ಹೇಳೋದ್ರಿಪ್ಪ ಇನ್ನೊಂದು ಮಾತ?
ಊರಿದ್ದಲ್ಲಿ ಓಣಿ ಇರ್ತದ, ಒಂದು ಚೌಕ್ ಇರ್ತದ, ಸ್ಟ್ಯಾಂಡ್ ಇರ್ತದ.
ಹೌದು.
ಡಮನಾಳ ಊರಾಗ
ಹೌದು.
ಮೂಲಿ ಮೂಲಿ ಬೋಳ ಬೋಳ ಹೋಗಿ ತಿರುಗಾಡಿ ಹುಡುಕು.
ಹೌದು.
ಒಂದು ನಾಯಿ ಕುನ್ನಿಗೆ ಕಿವಿ ಹಿಡಿದು ಎತ್ತದ್ರು ಅದು ಒಂದು ರಾಗಿನಾಗ ಎಳಬೇಕದು.
ಹೌದು ಹೌದು.
ಅಂತದ್ ಈ ಮಣ್ಣಿನಲ್ಲಿ ತಾಕತ್ತದ.
ಹೌದು ಹೌದು.
ಬರೇ ಒಂದು ನಾಯಿ ಕುನ್ನಿಗೆ ಕಿವಿ ಹಿಡಿದು ಹಿಂಗ ಹಿಂಗ ಎತ್ತದ್ರ ಅದು ಅಳತಿತ್ತಂದ್ರೂ ಒಂದು ರಾಗದಾಗ ಎಳಿಬೇಕದು.
ಹೌದು ಹೌದು. ಕ್ವಾಯ್ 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 ಅಂತ ಸೂರ್ ಹಚ್ಚಾಡ್ತದ್ರಿಪ್ಪ.
ಈ ಮಣ್ಣಿನಾಗ ಎಷ್ಟು ತಾಕತ್ತಿದ್ರಿಬೇಕ್ರಿ.
ಹೌದು ಹೌದು. ಹಂಗೆ ಅಂದ್ರಿಪ್ಪ ಮಣ್ಣು.
ಅಂತ ಎಂತ ಕಲಾವಿದರು ಹುಟ್ಟುದು ಭೂಮಿ ಅದಿದು. ಇಂಥ ಪುಣ್ಯ ಕ್ಷೇತ್ರದಾಗ ನಮಗ ಕಾರ್ಯಕ್ರಮಕ್ಕೆ ನೀವು ಕರೆಸಿರಿ ಅಂದ್ರೆ ಬಂಧುಗಳೇ, ನಮ್ಮದು ಪೂರ್ವ ಜನ್ಮದ ಪುಣ್ಯ
ಹೌದು ಹೌದು.
ಹೇಳ್ತಾರ ಮಹಾತ್ಮರು.
ಏನ್ ಹೇಳ್ತಾರಿಪ್ಪ ಮಹಾತ್ಮರು?
ನಂಬಿದ ಹೆಂಡತಿಗೆ ಗಂಡನೊಬ್ಬ ಕಾಣೀರು.
ಹಾ ಹಾ.
ನೋಡ್ರಿ, ಸರ್ವಜ್ಞ ಮೂರ್ತಿಗಳು ಹೇಳ್ತಾರ, ನಂಬಿದ ಹೆಂಡತಿಗೆ ಗಂಡನೊಬ್ಬ ಕಾಣೀರು, ನಂಬುವಲ್ಲ ಭಕ್ತನಿಗೆ ದೇವನೊಬ್ಬ ಕಾಣೀರು.
ಏನಂತ? ಕಾಣಿರು. ಹೌದು.
ವಲ್ಲ ವಲ್ಲ ಅನ್ಯ ದೈವದ ಸಂಘವೂ ವಲ್ಲ, ಅನ್ಯ ದೈವ ಎಂಬುದು ಆದರ ಕಾಣೀರು ಅಂತೇಳಿ ಮಹಾತ್ಮರು ಹೇಳಿದ್ರು.
ಹೌದು ಹೌದು ಹೌದು.
ಒಬ್ಬಕ್ಕಿ ಪತಿವ್ರತ ಹೆಂಡತಿ
ಹೌದು.
ಗಂಡನ ಮೇಲೆ ಭಕ್ತಿ, ಗಂಡನ ಮೇಲೆ ಪ್ರೇಮ, ಗಂಡನ ಮೇಲೆ ಅಂತಃಕರಣ ಇಟ್ಟಳಂದ್ರ ಗಂಡ ಒಬ್ಬನೇ, ಗಂಡ ಅವಳಿಗೆ ಒಬ್ಬನೇ.
ಹೌದು. ಹೌದು.
ಇಲ್ಲಿ ಅವುಗಳು ಕೂತಾರ.
ಹೌದು.
ಒಂದ ತಾಯಿಯಲ್ಲಿ ಎಷ್ಟು ತಾಕತ್ತದ.
ಹೌದು ಹೌದು. ಹೆಂಗ್ರಿಪ್ಪ ತಾಕತ್ತ?
ಸುಮ್ಮ ಒಂದು ಸಣ್ಣ ದೃಷ್ಟಾಂತ ಕೊಡ್ತಾ ಲಕ್ಷ್ಯ ಇಡ್ರಿ.
ಹೌದು.
ಈ ಭೂಮಿ ತಲೆ ಮೇಲೆ ಒಬ್ಬಕ್ಕಿ ಹೆಣ್ಮಗಳಾಗಿ ಹೋದಳು,
ಈ ಭೂಮಿ ತಲೆ ಮ್ಯಾಗ ಒಬ್ಬ ಹೆಣ್ಮಗಳು ಹೌದು ಹೌದು.
ಆಗಿ ಹೋಗ್ಯಾಳ.
ಯಾರಿಪ್ಪ ಅವರು?
ಅವಳ ಹೆಸರ ಅನಲಾದೇವಿ ತಿಳಿ.
ಹೌದು ಹೌದು.
ಅವಳ ಹೆಸರು ಅನಲಾದೇವಿ.
ಹೌದು.
ಆ ಹೆಣ್ಮಗಳು ಎಂತ ಪತಿವ್ರತ ಇದ್ದಳಂದ್ರ, ತನ್ನ ಗಂಡ ಕುಳ್ಯಾಗಂಡಿದ್ದ, ಮಹಾರೋಗಿ ಇದ್ದ, ಕುಷ್ಠರೋಗಿ ಇದ್ದ, ಮಂಡಗೈಯ ಮಂಡಗಾಗಿದ್ದು, ಮೈಯೆಲ್ಲ ಮಹಾರೋಗಿತ್ತು.
ಹೌದು. ಹೌದು.
ತನ್ನ ಗಂಡನ ಬಿಟ್ಟು ಅನ್ಯ ಪರಪುರುಷರು ಎಷ್ಟು ಮಂದಿ ಅದಾರ, ಇವರೆಲ್ಲ ನನ್ನ ಬಂಧುಗಳ ಸಮಾನ ಅಂತೇಳಿ ಇಳೆ ಎತ್ತದಕ್ಕಿದ್ದಳಕ್ಕಿ ಅನಲಾದೇವಿ.
ಹೌದು ಹೌದು. ಹೌದು.
ಅಂತ ನಿರ್ಧಾರ ಮಾಡೋದಕ್ಕೆ ಎಷ್ಟು ಮಂದಿ ಪರಪುರುಷರದಾರ ಎಲ್ಲ ನನ್ನ ಅಣ್ಣತಮ್ಮರ ಸಮಾನ. ನನ್ನ ಗಂಡ ಕುಳ್ಯಾದಾನ, ಕುಷ್ಠರೋಗಿ ಅದಾನ, ಮಂಡಗೈಯ ಮಂಡಗಾಲ ಅದಾವ ಅಂದ್ರೂ ಇವನ ಸಂಗಟೆ ಸಂಸಾರ ಮಾಡಬೇಕು.
ಹೌದು ಹೌದು.
ನೋಡುಕ ರೂಪ ಚಲುವಿಕೆ ಹೆಣ್ಮಗಳು ದೇವಲೋಕದಾಗ ರಂಭ, ಊರ್ವಶಿ, ತಿಲೋತ್ತಮ, ಉರ್ಮಿಳನು ಆಕಿನ ಮುಂದೆ ಬಾದ ಅಂತ ರೂಪಕ್ಕಿಂದು.
ಹೌದು ಹೌದು.
ಯಾರನ್ನು ನೋಡಿದ್ರ ಅಕ್ಕಿ ನನಗೆ ಹೆಂಡತಿ ಆಗಬೇಕಂತೇಳಿ ಭಾವ ಬರ್ಬೇಕು. ಅಟ್ಟ ರೂಪ ಚೆಲುವಕ್ಕಿ ಹೆಣ್ಮಗಳದು.
ಹೌದು.
ದಿನ ಗಂಡನ ಸೇವಾ ಮಾಡುತ್ತಿದ್ರು.
ಹೌದು.
ಒಂದು ದಿನ ಏನೈತ್ರಿ, ಅನಲಾದೇವಿ ಹುಲ್ಲು ಗುಂಪಾದಾಗ, ಅರಣ್ಯದೊಳಗ ಒಂದು ಹುಲ್ಲು ಗುಂಪಾದಾಗ ಸಂಸಾರ ಮಾಡ್ತಿಳು ಕುಳ್ಯ ಗಂಡನ ತಗೊಂಡು.
ಏನಾತು? ಹೌದು.
ಮನ್ಯಾಗ ಇರ್ಲಾರದ ಸಮಯದಾಗ ಆ ಮಂಡಗೈಯ ಮಂಡಗಾದ ಯಾನ ಗಂಡಿದ್ದು ನೋಡ್ರಿ, ಅವನ ಹೆಸರು ಹೆಳವಂತ ಮುನಿ.
ಹೌದು. ಹೌದು.
ಅವ ತನ್ನ ಗುಡಿಸಲು ಬಂದು ಸ್ವಲ್ಪ ಬಾಗಿಲ ಬಲ್ಲಿ ಹಂಗೆ ಹೊಸಗೋತ್ತು ಹೊಸಗೋತ್ತು ಕುಂಡಿ ಹೊಸಗೋತ್ತು ಮುಂದೆ ಬಂದು ಕೂತಾನ.
ಹೌದು.
ಆ ಹುಲ್ಲು ಗುಂಪಾದ ಮುಂದಿಂದು ಒಬ್ಬಕ್ಕಿ ವೇಷಿ ಹೆಣ್ಮಗಳು ನಡ್ಕೋತ ಹೊಂಟಿರು.
ಹೌದು.
ಯಾರು ಹೊಂಟಿರು?
ವೇಷಿ ಹೆಣ್ಮಗಳು.
ವೇಷಧಾರಿ ಕೆಟ್ಟ ಸುಮಾರು ಕೆಲಸ ಮಾಡುವಂತ ಹೆಣ್ಮಗಳು ಅಲ್ಲಿಂದ ಅಕ್ಕಿನ ಹುಲ್ಲು ಗುಂಪಾದ ಮುಂದಿನ ಹೈದು ಹೊಂಟಾಳ.
ಹೌದು.
ಗುಂಪಾದಾಗರೆ ಹೆಂಡತಿ ಅನಲಾದೇವಿ ಇಲ್ಲ, ಇವರೇ ಕುಳ್ಯಾಗಂಡನ.
ಹೌದು.
ಹೆಳವಂತ ಮುನಿ ಯಾರು ಮಾಡ್ದ?
ಏನ್ ಮಾಡ್ದ?
ಮನಸ್ಸು ಹೋಯ್ತ ಹೆಣ್ಮಗಳ ಮ್ಯಾಗ, ವೇಷ ಹೆಣ್ಮಗಳ ಮ್ಯಾಗ.
ಹೌದು. ಹೌದು.
ಹೆಂಡತಿಯರಿ ಮನ್ಯಾಗಿಲ್ಲ, ಅವಳರೇ ತನ್ನ ಮನೆಗೆ ಹೊಂಟಾಳ ಮುಂದಿನ ಐದು.
ಹೌದು. ಹೌದು.
ನನ್ನ ಜೀವ ಇರುವವರೆಗೆ ನಾ ಒಂದು ದಿನ ಯಾಕಿರ್ಲಿ ಇಕ್ಕಿನ ಮಂಚಕ್ಕೆ ಕೂಡ್ಬೇಕನ್ನೋದು ಭಾವ ಗಂಡನಲ್ಲಿ ಬಂತು,
ಹೌದು ಹೌದು. ಹೆಳವಂಕ ಮುನಿಯಲ್ಲಿ ಬಂತು, ಹೌದು.
ಆಸೆ ಬಂತು. ಅನಲಾದೇವಿ ಬಂದ್ರು ನೋಡ್ರಿ ಹುಲ್ಲು ಗುಂಪಕ್ಕ.
ಹೌದು.
ಚರಿಗೆ ನೀರು ಕುಡ್ತಾಳ, ನೀರು ಕುಡಿಯಲಾದ, ಉಳ್ಳಕ್ಕ ಕೊಡ್ತಾಳ, ಹೆಂಡತಿ ಉಣಲಾದ.
ಹೌದು.
ಹೇಳ್ತಾಳ, ನಾ ಇಲ್ಲದ ಸಮಯದಾಗ ಯಾರು ನಿಮಗ್ ಬಂದು ಯಾರು ಅಂದಾರಿ ಅನ್ನೋ.
ಹೌದು ಹೌದು. ಏನಂತ ನಾವು
ಮನುಷ್ಯಗೆ ಸಂಗ ಯಾರು ಮಾತು ಮಾತಾಡ್ಯಾರ ಯಾರು?
ಹೌದು.
ಯಾರು ಯಾರಂದಿಲ್ಲ.
ಹೌದು.
ಯಾರು ಯಾರಂದಿಲ್ಲ ಅಂದ್ರ ಮತ್ತ ನೀ ನನ್ನ ಮ್ಯಾಗ ಯಾಕ ಮನಸ್ಸು ಕೊಟ್ಟಿದಿ?
ಹೌದು.
ಹೆಂಡತಿ ಕೇಳ್ತಾಳ ಗಂಡಗ, ಏ ಅನುಲೇ ನೋಡ್ರಿ, ಹೆಂಡತಿಗೆ ಕೇಳ್ತಾನ, ಪ್ರಶ್ನೆ ಮಾಡ್ತಾನ.
ಏನಂತ?
ಅನುಲಾ, ನೀ ಪತಿವ್ರತ ಧರ್ಮದ ಹೆಣ್ಮಗಳು ಹೌದೋ ಯಾರು ಇಲ್ಲೋ ಅಂತ ಕೇಳ್ದ.
ಆಹಾ. ಹೌದು ಹೌದು. ಏನಂತ ಅನುಲಾದೇವಿ?
ನಿಮ್ಮನ್ನು ಬಿಟ್ಟು ಅನ್ಯ ಪುರುಷರು ನನ್ನ ಕಣ್ಣಿಗೆ ಅಣ್ಣತಮ್ಮರು ಕಾಣಿಸ್ತಾರ, ಇದು ನಿನ್ನ ಪಾದದ ಆಣೆ ಅಂತ ಹೇಳಿದ್ರು ಗಂಡಗ.
ಹೌದು ಹೌದು.
ಅವಾಗ ಗಂಡ ಹೇಳದಂಗ ಕೇಳೋದು ಪತಿವ್ರತ ಹೆಣ್ಮಗಳ ಧರ್ಮದ.
ಹೌದು.
ನನ್ನ ಮನಸ್ಸದಾಗ ಒಂದು ಇಚ್ಛೆ ಆಗ್ಯದ ಅನುಲಾದೇವಿ, ನಾ ಯಾನ ಬೇಡದ ಬೇಡದ ಕೊಡ್ತೀಯ ಅನ್ನಂಗ ನನ್ನ ಕೈ ಮುಟ್ಟಂದ.
ಹೌದು ಹೌದು. ಏನಂತಾಳ ಅನುಲಾದೇವಿ?
ಅವಾಗ ಅನುಲಾದೇವಿ ಅಂದ್ರು, ಏನ್ ಬೇಕು ಹೇಳಿ, ಬೇಡದ ನನ್ನ ಪ್ರಾಣ ಬೇಕಂದ್ರೂ ಕೊಡ್ತಂತೇಳಿ ಕೈ ಮುಟ್ಟ.
ಹೌದು ಹೌದು.
ಕೈ ಮುಟ್ಟದ ಬಳಕ ಹೇಳ್ತಾಳ, ನೀ ಇಲ್ಲದ ಸಮಯದಾಗ ಹುಲ್ಲು ಗುಂಪಾದ ಮುಂದಿದ್ದು ಒಬ್ಬ ಹೆಣ್ಮಗಳ ಹೈದು ಹೋಗ್ಯಾಳಕಿ ಯಾರ ನನಗೆ ಗೊತ್ತಿಲ್ಲ.
ಹೌದು.
ನೋಡಕ್ಕೆ ಚೆಲುವಿಕೆ ಹೆಣ್ಮಗಳದಾಳ, ಆಕೆ ಯಾರದ ಅನ್ನೋದು ಪತ್ತೆ ಹಚ್ಚು, ಅಕ್ಕಿನ ಮಂಚಕ್ಕೆ ನನಗೆ ಒಂದು ದಿನ ಕೂಡಿಸಿ ಬಾ ಅಂತ ಹೇಳ.
ಹೌದು. ಹೌದು.
ನೋಡ್ರಿ, ಪತಿವ್ರತ ಧರ್ಮದ ಹೆಣ್ಮಗಳು ಯಾರತ್ತಾಳ?
ಏನಂದಳು?
ಯಾರು ಹೈದು ಹೋಗಿರ್ಬೇಕಂತೇಳಿ ಸುಧಾವತ ಅಕ್ಕೆರೆ ವೇಷಿ ಹೆಣ್ಮಗಳ.
ಹೌದು ಹೌದು.
ನಸ್ಕಿನ 4 ಗಂಟೆಗೆ ಅನಲಾದೇವಿ ಹೋಗಿ ಆ ವೇಷಿ ಹೆಣ್ಮಗಳ ಮನೆ ಮುಂದೆ ಕಸ ಹೊಡೆದು ನೀರಿನ ಸಡ ಹಾಕಿ ರಂಗೋಲಿ ನೋಡ್ರಿ ಬಂಧುಗಳೇ, ಹೆಂಡಿನಿ ಸಾರಿಸಿ ರಂಗೋಲಿ ಹಾಕಿ ಬರ್ಲಗತ್ತಲು ಪತಿವ್ರತ ಧರ್ಮದ ಹೆಣ್ಮಗಳು.
ಹೌದು ಹೌದು.
ವೇಷಿ ಹೆಣ್ಮಗಳ ಮನೆ ಮುಂದೆ ದಿನ ರಂಗೋಲಿ ಹಾಕಲಗತ್ತಲು. ಒಂದು ದಿನ ಹೋಯ್ತು, 2 ದಿನ ಹೋಯ್ತು, 3 ದಿನ ಹೋಯ್ತು.
ಹೌದು.
ವೇಷಿ ಹೆಣ್ಮಗಳು ತಿಳ್ಕೊಂಡ್ರು, ನಾ ಇಲ್ಲದ ಸಮಯದಾಗ ನನ್ನ ಮನೆ ಮುಂದೆ ನಾರೇ ಕೆಟ್ಟ ಸುಮಾರಿದ್ದ, ನನ್ನ ಮನೆ ಮುಂದೆ ಬಂದು ರಂಗೋಲಿ ಹಾಕಂತ ಹೆಣ್ಮಗಳು ಯಾರಿದ್ದಿರ್ಬೇಕು, ಇವತ್ತು ನಾ ಕಂಡು ಹಿಡಿಬೇಕಂದ್ಲಕ್ಕಿ.
ಹೌದು ಹೌದು, ನೋಡ್ಬೇಕು ಇವತ್ತಂದ್ರು.
ಇವತ್ತು ಮುಖಬಾರ್ದು ಅಂತ ಹೇಳಿದಳು. ಹಂಗೆ ಕಣ್ಣಾಗ ಎಣ್ಣೆ ಹಾಕೊಂಡು ಕುತ್ತಂಗ ಕುತ್ತಳು.
ಹೌದು.
ಅನಲಾದೇವಿ 4ಕ್ಕೆ ಹೋಗಿ ಕಸ ಹೊಡೆದು ಸಡ ಹೊಡೆದು ಇನ್ನು ಹೆಂಡಿಲಿ ಸಾರಿಸಿ ರಂಗೋಲಿ ಹಾಕುತ್ತಿದ್ದಳು. ಈಕಿ ಬಂದು ವೇಷಿ ಹೆಣ್ಮಗಳ ಕೈ ಹಿಡಿತಾಳ ಅನಲಾದೇವಿ.
ಹೌದು ಹೌದು.
ಅನಲಾದೇವಿ ಹೇಳ್ತಾಳ, ತಾಯಿ
ದೇವಿ,
ನಿನ್ನಂತ ಮುತ್ತೈದೆ ಹೆಣ್ಮಗಳು ನನ್ನಂತ ವೇಷಿ ಮನೆ ಮುಂದೆ ಬರಬಾರ್ದವ್ವ, ಬರಬಾರ್ದು.
ಹೌದು ಹೌದು. ಏನಂತಾಳ ಅನುಲಾದೇವಿ?
ನಂದು ಇದ್ರಾಗ ಒಂದು ಸ್ವಾರ್ಥದಂದ್ಳಕಿ.
ಅನುಲಾದೇವಿ ಹೇಳ್ತಾಳ, ನಂದು ಇದ್ರಾಗ ಒಂದು ಸ್ವಾರ್ಥ ಅದ.
ನಿನ್ನ ಮನೆ ಮುಂದೆ ನಾ ರಂಗೋಲಿ ಹಾಕೋದು ಬಿಡ್ಬೇಕಂದ್ರ ನಾ ಯಾನ ಹೇಳ್ತನ ಯಾನ ಬೇಡ್ತನ ಬೇಡದು ಕೊಡ್ತಾನ ನನ್ನ ಕೈ ಮುಟ್ಟು.
ಹೌದು ಹೌದು.
ಯಾನ ಬೇಕು ಹೇಳವ ಕೊಡ್ತಂತೇಳಿ ಕೈ ಮುಟ್ಟಿದ್ರು.
ಹೌದು.
ನಿನ್ನ ಬಲ್ಲಿ ಯಾರು ಶ್ರೀಮಂತಿಕೆ ಬೇಡಕ್ಕೆ ಬಂದಿಲ್ಲ, ನಿನ್ನ ಬಲ್ಲಿ ರೊಕ್ಕ ರೂಪಾಯಿ ಬೇಡಕ್ಕೆ ಬಂದಿಲ್ಲ.
ಹೌದು.
ನಾ ಇಲ್ಲದ ಸಮಯದಾಗ ಹುಲ್ಲು ಗುಂಪಾದಾಗ ನನ್ನ ಕುಳ್ಯ ಮಂಡಗೈಯ ಮಂಡಗಾಲ ಕುಷ್ಠರೋಗಿ ಗಂಡದಾನ.
ಹೌದು.
ನೀ ನನ್ನ ಗಂಡನ ಮನಿ ನನ್ನ ಹುಲ್ಲು ಗುಂಪಾದ ಮುಂದೆ ಹೈದು ಹೋಗುವಾಗ ನನ್ನ ಗಂಡನ ನೆದರಿಗೆ ನೀ ಬಿದ್ದಿದಿ.
ಹೌದು.
ನಿನ್ನ ಮ್ಯಾಗ ನನ್ನ ಗಂಡನ ನೆದರು ಹೋಗ್ಯದ, ನಿನ್ನ ಮ್ಯಾಗ ನನ್ನ ಗಂಡನ ಮನಸ್ಸು ಓದ್ತದ.
ಹೌದು.
ಒಂದು ರಾತ್ರಿ ಯಾಕಿರ್ಲಿ ನಿನ್ನ ಸಂಗಟ ನನ್ನ ಗಂಡಗ ಕುಡಿಸುವ ತಿಳಿ ಕೈ ಜೋಡಿಸ್ತಾರ ಬಂಧುಗಳೇ.
ಹೌದು ಹೌದು. ಏನಂತಾಳ ವಿಷಯ ಹೆಣ್ಮಗಳು?
ಇದ್ಯಾವ ದೊಡ್ಡ ಮಾತದಂದ್ರಕ್ಕೆ.
ಹೌದು.
ದಿನ ಎಷ್ಟೋ ಗಂಡಸ ಮಕ್ಕಳ ಸಂಗಡ ಕೂಡಿ ಕೆಡ್ತಿನ್ನ, ಯಾಕಾಗಲಿ ನಾಳೆಗೆ ಹಚ್ಚುತ್ತೆ ನೋಡಿ ಬಂಧುಗಳೇ, ಇದೇ ಚಲೋ.
ಹೌದು. ಹೌದು.
ನಾಳೆಗೆ ಹಚ್ಚುಟಂತ ಹೇಳಿ ಹೇಳ್ತಾಳ. ಹೇಳದ ಬಳಕ ಯಾಕಾಗಲಿ ಅಂತೇಳಿ ಮನೆಗೆ ಬಂದ್ರು. ಮನೆಗೆ ಬಂದು ಒಂದು ಬುಟ್ಟಿ ತಗೊಂಡ್ರಿ.
ಹೌದು.
ಬುಟ್ಟಿ ತಗೊಂಡ್ರು. ಬುಟ್ಟಿ ಒಳಗ ತನ್ನ ಮಂಡಗೈಯ ಮಂಡಗಾಲಿನ ಗಂಡಗೆ ಕೂಡಿಸ್ಕೊತಾಳ.
ಹೌದು.
ಪತಿವ್ರತ ಹೆಣ್ಮಗಳು ಕುಳ್ಯ ಗಂಡ ಇದ್ದಂತ ಹೆಣ್ವಂಕ ಮುನಿಗೆ ಬುಟ್ಟಿ ಒಳಗೆ ತಗೊಂಡು ತಲೆ ಮ್ಯಾಗ ಇಟ್ಕೊಂಡು ಹೊಂಟಳು ಹೊಂಟಳು ಹೊಂಟಳು. ದಾರ್ಯಾಗ ಮಾಂಡಿಲ್ಯ ಋಷಿ ಅಂತೇಳಿ ಕನ್ನಡ ಬುಕ್ದಾಗ ಬರ್ದಾರ, ಶಾಂಡಿಲ್ಯ ಋಷಿ ಅಂತೇಳಿ ಮರಾಠಿ ಬುಕ್ದಾಗ ಬರ್ದಾರ.
ಹೌದು. ಹೌದು ಹೌದು.
ದಾರ್ಯಾಗ ಒಂದು ಆಲದ ಗಿಡ ಕಾಲ ಮ್ಯಾಗ ಕತ್ತರ ಕಾಲ ಹಾಕ್ಯಾನ, ತೆಳಗ ತಲೆ ಬಿಟ್ಟಾನ. ತಪ ಮಾಡ್ಲಿಕತ್ತಾನ ಯಾರು? ಶಾಂಡಿಲ್ಯ ಋಷಿ.
ಹೌದು.
ಮಾಂಡಿಲ್ಯ ಋಷಿ ಯಾರ ನೋಡ್ರಿ, ತಪ ಮಾಡ್ಲಿಕತ್ತಾನ. ಈಕೆ ಬುಟ್ಟ್ಯಾಗ ತಗೊಂಡು ಹೋಗುವಾಗ ಗಂಡನ ಕಾಲ ಬುಟ್ಟಿಯಲ್ಲಿ ಹೊರಗೆ ಬಿದ್ದಾವ.
ಹೌದು.
ಹೋಗುವಾಗ ಕುಳ ಗಂಡನ ಕಾಲ ಋಷಿ ತೆಲಿಗೆ ಬಿಡಿತ್ತು.
ಹೌದು ಹೌದು.
ಅವಾಗ ಋಷಿ ಎತ್ತರಾಗಿ ಮಾತಾಡ್ತಾನೆ, ಏನಂತೇಳಿ?
ಏನಂತ?
ನನ್ನ ತೆಲಿಗೆ ತಪ ಮಾಡುವಾಗ ಯಾವನ ಕಾಲ ಬಡದಾದ, ನಾಳೆ ಸೂರ್ಯ ಹೊಂಡೂರದಾಗ ಸೂರ್ಯ ಹೊಂಟಂದ್ರ ಅವನ ಶರೀರ ಸಾವಿರ ತುಕಡಿ ಆಗಲಿ ಅಂತೇಳಿ ಶ್ರಾಪ ಕೊಟ್ಟ.
ಹೌದು ಹೌದು.
ಈಕಿ ಅನಲಾದೇವಿ ಬುಟ್ಟಿ ಹೊಂಟಿಳದ.
ಹೌದು.
ಬುಟ್ಟಿ ತೆಳಗೆ ಇಳಿಸಿದ್ರು.
ಅನುಲಾದೇವಿ.
ನಾನು ಪತಿವ್ರತ ಧರ್ಮದಕ್ಕಿದ್ದಂದಳು. ಋಷಿಗೆ ಮಾತು ಕೊಡ್ತಾಳ.
ಹೌದು, ಏನಂತ?
ನನ್ನ ಗಂಡನ ಕಾಲ ತಿಳಿಲಾರ್ದೆ ನಿನ್ನ ತೆಲಿಗೆ ಬಡದಾದ, ನೀ ಶರೀರ ಸಾವಿರ ತುಕುಡಿ ಆಗಲಿ ಸೂರ್ಯ ಹೊಂಟ ಬಳಕ ತಿಳಿ ಶ್ರಾಪ ಹಾಕಿದೆ, ಅಣಿ ಹಾಕಿದೆ.
ಹೌದು.
ನಾಳೆ ಸೂರ್ಯನೇ ಹೊಂಡಬಾರದು, ನನ್ನ ಪತಿವ್ರತ ಧರ್ಮದಾಗ ತಾಕತ್ತಿತ್ತಂದ್ರೆ ಸೂರ್ಯನೇ ಹೊಂಡಬಾರದು ಅಂತೇಳಿ ಸೂರ್ಯಾಗ ಅಣಿ ಹಾಕಿದ್ರು ಬಂಧುಗಳು.
ಹೌದು ಹೌದು ಹೌದು.
3 ದಿನ 3 ಗಳಿಗೆ ಸೂರ್ಯ ಹೊಂಡಲಿಲ್ಲ, ಜಗತ್ತೆ ಕತ್ತಲಿ ಕುಂತು.
ಹೌದು.
ಅಲ್ಲೋಳ ಕಲ್ಲೋಳ ನಳ್ಳಿಗತ್ತು.
ಹೌದು.
ಅವಾಗ ಬ್ರಹ್ಮ ವಿಷ್ಣು ಮಹಾದೇವ ವಿಚಾರ ಮಾಡ್ತಾರೆ.
ಹೌದು.
ಬ್ರಹ್ಮ ವಿಷ್ಣು ಮಹಾದೇವ ವಿಚಾರ ಮಾಡಿದ್ರು, ಅನಲಾದೇವಿ ಪತಿವ್ರತ ಹೆಣ್ಮಗಳ ಅಣಿ ಹಾಕ್ಯಾಳ, ಸೂರ್ಯನೇ ಹೊಂಡಲಾಗ್ಯಾನ, ಅನಲಾದೇವಿ ಮೇಲೆ ಹೋಗು ನಡ್ರಿ ಅಂತೇಳಿ ಎಲ್ಲರೂ ಬಂದ್ರೆ ಅಲ್ಲೇ.
ಹೌದು ಹೌದು.
ತಾಯಿ ಸೂರ್ಯಾಗ ಅಣಿ ಹಾಕಿ ಹೊಳಿ ತಗೋ.
ಹೌದು.
ತಗೋಲಂದಳಕಿ. ಯಾಕ?
ಹೌದು.
ಸೂರ್ಯ ಹೊಂಟದ ನನ್ನ ಗಂಡನ ಶರೀರ ಸಾವಿರ ತುಕಡಿ ಆಗ್ತವೆ, ಹ್ಯಾಂಗ ಅಂದಳಕಿ.
ಹೌದು, ಏನಂತಾರ ಆಳ್ಯಾಗ?
ನಿನ್ನ ಗಂಡದ ಹೊಳಿ ಎಬ್ಸೋ ಜವಾಬ್ದಾರಿ ನಮದಂದ್ರು ಅವ್ರು.
ಹೌದು ಹೌದು.
ಅವಾಗ 3 ಗಳಿಗೆ 3 ದಿನ 3 ಗಳಿಗೆ ಆಗಿತ್ತು.
ಹೌದು ಹೌದು ಹೌದು.
ಗಂಡಗ ವ್ಯವಸ್ಥೆ ಯಾವಾಗ ಅಂತಾರ ಅವಾಗ ಆಣಿ ಹಿಂದೆ ತುಕ್ಕೊಂಡಳು.
ಹೌದು ಹೌದು.
ಆಣಿ ಹಿಂದೆ ತುಕ್ಕೊಂಡಳು. ಸೂರ್ಯ ಹೊಂಟ, ಬುಟ್ಟ್ಯಾಗ ಶರೀರ ಸಾವಿರ ತುಕಡಿ ಇತ್ತು. ಒಳ್ಳೆ ಹೂವಿನ ಮಳಿ ಸುರಿಸಿದ್ರು. ಸುಶೀರ್ಭೂತಾಗಿ ಗಂಡ ಎದ್ದ ನೋಡ್ರಿ ಬಂಧುಗಳೇ.
ಹೌದು ಹೌದು ಹೌದು.
ಸುಶೀರ್ಭೂತಾಗಿ ಗಂಡ ಎದ್ದ. ನಿಮಗೊಂದು ವಿಶೇಷ ಮಾತು ಹೇಳುತ್ತ, ಹೆಣ್ಮಕ್ಳಲ್ಲಿ ತಾಕತ್ ಏನದ, ಪತಿವ್ರತ ಧರ್ಮ ಇತ್ತಂದ್ರ ಎಂತ ತಾಕತ್ತದಂದ್ರ 3 ದಿನ 3 ಗಳಿಗೆ ಸೂರ್ಯಾಗ ತರುವುದಕ್ಕಾಗಿ ಜಗತ್ತದಾಗ 3.5 ಮೂರು ಹುಟ್ಟ್ಯದ ಬಂಧುಗಳೇ.
ಹೌದಾ?
ಅದು ಅನಲಾದೇವಿದಿಂದಾಗ್ಯದ ಬಂಧುಗಳೇ.
ಹೌದು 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 ಹೌದು.
ಯಾರಿಂದಾಗ್ಯದ?
ಅನುಲಾದೇವಿದಿಂದ.
ಅನಲಾದೇವಿದಿಂದಾಗ್ಯದ.
ಹೌದು ಹೌದು.
ಅದಕ್ಕೆ ವಿಷಯ ಎಲ್ಲ ಇವತ್ತ ಹೊರಗ ಎಲ್ಲ ಬರುದದ.
ಹೌದು.
ಅಪ್ಪ ಮಗನಿಗಂತೂ ಜಗಳ ಶಂಕರಮಕ್ಕಕ್ಕ ಹಚ್ಚರಿ ಇಟ್ಟಿದಿ.
ನಡೆದಾದ. ಹೌದು.
ಖರೆ ಆರ ಒಳಗೆ ಒಟ್ಟು ಆರಿಸ್ಬೇಕು.
ಹೌದು ಹೌದು.
ಹಾ, ಇದು ಒಂದು ಕಲೀರಿ ನೀವು.
ಹೌದು.
ಇಲ್ಲಾಂದ್ರೆ ಅವ್ರ ಮಾರಿ ಆ ಕಡೆ ನನ್ನ ಮಾರಿ ಈ ಕಡೆ ಆಗಿರುವ ವಿಷಯ ಒಂದು ಮಾತು ಕೇಳಿದ್ರು.
ಆಗಬಾರ್ದು. ಏನ್ ಕೇಳಿದ್ರಿಪ್ಪ ಮಾತ?
ಕಾರ್ತವೀರ ಅರ್ಜುನ
ಆಹಾ.
ಸಾಮಾನ್ಯವಲ್ಲ, ಭೂಮಿ ತೂಕದ ತಾಕತ್ತವನಲ್ಲಿ.
ಹೌದು.
ಕಾರ್ತವೀರ ಅರ್ಜುನ ಅಂದ್ರೆ ಸಾಮಾನ್ಯ ಅಲ್ಲ, 500 ತಲೆ ಇದ್ದವನಿಗೆ.
ಹೌದಾ?
ಯಾರಿಗೆ?
ಕಾರ್ತವೀರ್ಯ ಅರ್ಜುನ್ಗ.
ಕಾರ್ತವೀರ ಅರ್ಜುನಗ.
ಹೌದು.
ಎಷ್ಟೋ ಸೇನಾಗಳು ಇದ್ದರು, ಎಷ್ಟೋ ರಾಜರ ಪರಾಕ್ರಮದೊಳಗೆ ಎಲ್ಲರಿಗೆ ಸೋರಿಸಿದ್ದವ.
ಹೌದು.
ಖರೆ ಅವನ ಮನಸ್ಸು ಎದ್ರ ಮ್ಯಾಗ ಹೋಗಿತ್ತು?
ಎದ್ರ ಮ್ಯಾಗ ಹೋಗಿತ್ತು?
ಜಮದಗ್ನಿ ಋಷಿ ಯಾನದಾನ, ಜಮದಗ್ನಿ ಋಷಿ ಬಲಿದ್ದ ಅಂತ ಕಾಮಧೇನು ಆಕಳ ಬಲ್ಲಿ ಮನಸ್ಸು ಹೋಗಿತ್ತು.
ಹೌದು ಹೌದು.
ಹೌದಿಲ್ಲ?
ಹೌದು.
ಆಕಳ ಬಂದು ಬೇಡದ ಜಮದಗ್ನಿ ಋಷಿ ಕೊಡಂಗಿಲ್ಲ ಅಂದ.
ಹೌದು.
ಅವಾಗ ಜಮದಗ್ನಿ ಋಷಿಯ ಶಿರಚ್ಛೇದನ ಮಾಡದ.
ಹೌದು.
ಜಮದಗ್ನಿ ಋಷಿಗೆ ಹೊಡೆದಾನ.
ಹೌದು.
ಹೊಡೆದು ಶಿರಚ್ಛೇದನ ಮಾಡ್ದ. ಆ ಆಕಳು ತಗೊಂಡು ಹೋಗುವಾಗ ಕೈಗೆ ಅವನಿಗೆ ಹತ್ತಲಿಲ್ಲ, ಅಂತರದಿಂದ ಹಾರ್ತಿತ್ತು.
ಹೌದು.
ಯಾವಾಗ ಕಾಮಧೇನು ಆಕಳ.
ಹೌದು.
ವಿಷಯ ನನಗೆ ಇಲ್ಲಿ ಯಾರು ಕೇಳ್ಯಾರ?
ಏನ್ ಕೇಳಿದ್ರು?
ಹೊಳ್ಳಿ ಪರಶುರಾಮ ಬಂದ. ರೇಣುಕಾದೇವಿ ನೋಡ್ರಿ, ಎಲ್ಲ ತಾಯಿ ಮಗ ಯಾರು?
ಪರಶುರಾಮ.
ಹೊಳ್ಳಿ ಬಂದು ನೋಡುತ್ತಾನ, ತಂದಿದ್ದು ಚಂಡದ ದಂಡ ಕಳೆಕಾಗ್ಯದ.
ಹೌದು.
ಮೃತ್ಯು ಸಂಜೀವನಿ ಮಂತ್ರದಿಂದ ಹೊಳ್ಳಿ ತನ್ನ ಅಪ್ಪಗೆ ಯಬಶಾನ.
ಹೌದು. ಹೌದು.
ಹೌದಿಲ್ಲ?
ಹೌದು.
ಅಪ್ಪಗೆ ಯಬಶಾನ ಕೇಳ್ತಾನೆ, ಇದು ಯಾರು ಮಾಡ್ಯಾರ ಅಂದಾಗ ಕಾರ್ತವೀರ ಅರ್ಜುನನ ಹೆಸರ ಹೇಳಿದ್ರು.
ಹೌದು.
ಅವಾಗ ಇಳೆಯುತ್ತನ ಕಾರ್ತವೀರ ಅರ್ಜುನ ಛತ್ರಿದವದಾನ.
ಹೌದಾ?
ಛತ್ರಿ ಕಾರ್ತವೀರ ಅರ್ಜುನ ಅಟ್ಟೆ ಅಲ್ಲ, ಭೂಮಿ ತೆನೆ ಮ್ಯಾಗ ಛತ್ರಿ ಅಂಶ ಇಡಬಾರ್ದು ಅಂತೇಳಿ ಕೈಯಾಗ ಇಳೆ ಎತ್ತದ.
ಹೌದು ಹೌದು ಹೌದು.
ಪರಶುರಾಮ ಭೂಮಿ ತೆನೆ ಮ್ಯಾಗ 21 ಬಾರಿ ನೀ ಛತ್ರಿ ಮಾಡ್ಯಾನ.
ಹೌದಾ?
ಇದು ವಿಷಯ ಕೇಳೋದದವ್ರಿಗೆ ಹಿನ.
ಹೌದು.
ಇದು ಏನದ?
ಏನದ?
ತನ್ನ ಪರಶುಅಸ್ತ್ರದಿಂದ ಪರಶುರಾಮನ ಕೈಯಾಗಿದ್ದಂತ ಕೊಡ್ಲಿ ಏನದ ನೋಡು, ಪರಶು ಪರಶು ಅಸ್ತ್ರದಿಂದ ಕಾರ್ತವೀರ ಅರ್ಜುನಗ ಹೋಗಿ ಜಯಾಗ್ಯಾನ, ಅವನಿಗೆ ಹೊಡೆದಾನ.
ಹೌದು. ಅಸ್ತ್ರ. ಹೌದು.
ಅವನ ಇದ್ದಂತ ಎಷ್ಟೋ ಏನ ಸೈನಿಕರಿದ್ರು ಅವರಿಗೂ ಹೊಡೆದಾನ.
ಹೌದು.
ಆ ಪರಶು ಕೊಡ್ಲಿಗೆ, ಆ ಕೊಡ್ಲಿಗೆ ಹತ್ತಿದ ರಕ್ತ
ಹೌದು.
ಪರಶುರಾಮ ಯಾವ ಊರಾಗ ಅಥವಾ ಯಾವ ನದಿ ಒಳಗ ಹೋಗಿ ತೊಳೆದಾನ ಅಂತೇಳಿ ಕೇಳ್ಯಾರ.
ಹೌದು ಹೌದು ಹೌದು.
ಇದೇ ಕೇಳ್ಯಾರಿಲ್ರಿ? ಇಲ್ಲಿ ಹೇಳೋದದ, ಸಂಚಾರ ಮಾಡ್ಕೋತ ಮಾಡ್ಕೋತ ಹೋಗುವಾಗ ಪರಶುರಾಮನಲ್ಲಿ ಭಾವ ಬಂತು.
ಏನ್ ಹೇಳೋದು? ಏನಂತ?
ಇಷ್ಟು ಮಂದಿಗೆ ಹೊಡೆದ ಇಟ್ಟೆಲ್ಲ ಕರ್ಮ ಅಥವಾ ಇಟ್ಟೆಲ್ಲ ಪಾಪ ನನಗ ಬತ್ತು, ತೊಳಿಬೇಕಂದ್ರೆ ಹೆಂಗ ಮಾಡುದದ?
ಹೌದು ಹೌದು. ಹೌದು ಹೌದು. ಏನ್ ಮಾಡುದು?
ನನಗ ಅಲ್ದೆ ನನ್ನ ಕೈಯಾಗಿದ್ದಂತ ಪರಸುದ ಅಂದ್ರ ಕೊಡ್ಲಿಗೂ ಈ ಕರ್ಮ ಹತ್ಯದ.
ಹೌದು.
ಈ ರಗತ ಭೂಮಿಗೆ ಬೀಳಬಾರ್ದು, ಯಾಕಂದ್ರ ಕರ್ಮದಿಂದ ಹೊಡೆದುದು ಆ ಕರ್ಮದ ಹನಿ ಭೂಮಿಗೆ ಬೀಳಬಾರ್ದು. ಇದು ರಗತ ಎಲ್ಲಿ ತೊಳಿಬೇಕಂತೇಳಿ ಹಂಗೆ ಸಂಚಾರ ಮಾಡ್ಕೊತ ಬರುವಾಗ ಐವಳ್ಳಿ ಒಳಗೆ ಒಂದು ಸರೋವರದ, ಆ ಸರೋವರದಾಗ ಇಂಥ ಆಶೀರ್ವಾದ ಇತ್ತು. ಯಾವ ಪಾಪಿನ ಬಂದು ಆ ಸರೋವರದಾಗ ಮೈ ತಕೊಂಡಂದ್ರ ಅವನ ಕರ್ಮ ನಾಶ ಆಗುತ್ತದ ಅಂತೇಳಿ ಅಲ್ಲಿ ಬರೆದಿತ್ತು.
ಹೌದು ಹೌದು ಹೌದು.
ಹಂಗ ಕರ್ಮ ಇತ್ತಲ್ಲಿ.
ಹೌದು.
ಯಾರೇ ಆ ಸರೋವರದಾಗ ನದಿ ಒಳಗ ಜಳಕ ಮಾಡಿ ಅಥವಾ ಒಂದು ಏನೇ ಶಸ್ತ್ರ ತೊಳ್ಕೊಂಡು ಅವರ ಕರ್ಮ ನಾಶ ಆಗುತ್ತದ ಅಂತೇಳಿ ಹಂಗ ಲಿಖಿ ಇತ್ತು. ಆ ಕಾರಣಕ್ಕೆ ಈ ಪರಶುರಾಮ ತನ್ನ ಕೈಯಾಗಿದ್ದಂತ ಏನು ಕೊಡ್ಲಿಗೆ ಹತ್ತದ ರಕ್ತ ಐಹೊಳೆದೊಳಗ ಹೋಗಿ ಆ ಸರೋವರದಾಗ ತೊಳೆದಾನ ತಿಳಿಟ್ಟು ನನಗೆ ಗೊತ್ತದ.
ಹೌದಾ?
ಕರೆಕ್ಟ್ ಇದ್ರ ನಾ ಹಂಗ ಚಪ್ಪಳ ಹೊಡಿಸಿದ್ರ ವಿಷಯ ಕರೆಕ್ಟ್ ಆಗ್ಯದಂದು, ಹಂಗ ಕರೆಕ್ಟ್ ಅಂತೇಳಿ ಒಪ್ಕೋದು ಒಂದು, ತಪ್ಪಿತ್ತರ ವಿಷಯ ಖುಲ್ಲಾ ಮಾಡೋದು ಒಂದು.
ಹೌದು ಹೌದು.
ಹೌದಿಲ್ರಿ?
ಹೌದು.
ವಿಷಯ ನಾಳೆಗೆ ಮುಂಜಾನೆ ಇದು ವಿಷಯ ಬ್ಯಾಡ ಇಲ್ಲಿ.
ಹೌದು, ನಡೆಯಂಗಿಲ್ಲ.
ಇಲ್ಲಿ ಒಂದು ಮಾತು ಕೇಳೋದದ.
ಏನ್ ಕೇಳಿದ್ರಪ್ಪ ಮಾತ?
ರೇಣುಕ ರಾಜನ ಮಗಳು ರೇಣುಕಾದೇವಿ, ಅವಳೇ ಎಲ್ಲಮ್ಮದಾಳ.
ಹಾ ಹಾ. ಹೌದು.
ಹೌದಲ್ರಿ?
ಹೌದು.
ಯಾರಿಗೆ ಕೊಟ್ಟು ಲಗ್ನ ಆಗಿತ್ತು? ಜಮದಗ್ನಿ ಋಷಿ ಕೊಟ್ಟು ಲಗ್ನ ಆಗ್ಯಾದ.
ಹೌದು.
ಜಮದಗ್ನಿ ಋಷಿ ರೇಣುಕಾದೇವಿಗೆ ಪರಶುರಾಮ ಒಬ್ಬನೇ ಮಗನೋ ಏನ್ ಇನ್ನ ಮಕ್ಕಳು ಅದಾರೋ?
ಹೌದು ಹೌದು.
ಒಂದ್ ವೇಳೆ ಮಕ್ಕಳು ಇದ್ರ ಇವ ಎಟ್ಟನೇ ಅದಾವ.
ಹೌದು.
ಒಂದ್ ವೇಳೆ ಮಕ್ಕಳಿದ್ರ ಈ ಪರಶುರಾಮ
ಎಸನೇ ಮಕ್ಕ ಮಗ ಹೌದು.
ಎಷ್ಟನೇ ಅದಾವ? ಮಕ್ಕಳು ಒಂದ್ ವೇಳೆ ಇದ್ದಂತೆ ಒಪ್ಪುಕೊಂಡೆ ಅಂದ್ರ ಪರಶುರಾಮಗೆ ತನ್ನ ತಾಯಿಯ ಚಂಡ ಕಡೆ ಅಂತೇಳಿ ಯಾಕೆ ಹೇಳ್ದ? ಅವ್ರಿಗೆ ಹೇಳಿದ್ದು ಏನು ಇಲ್ಲ.
ಹೌದು ಹೌದು.
ಮಾಸ್ತರ, ವಿಷಯ ಹಿಂಗೆ ಇಲ್ಲ.
ಹೌದು ಹೌದು.
ಇದ್ರ ಸಂಗಟ ಇನ್ನೊಂದು ಮಾತು ಕೇಳೋದದ.
ಏನ್ ಕೇಳುದ್ರಿಪ್ಪ?
ಇಲ್ಲಿ ಮಣೂರ್ಕ ಹೋಗಲಿ, ಹಿರಗುಡಕ್ ಹೋಗಲಿ, ಸೌದತ್ತಿಗೆ ಅವುಗಳ ಹೋಗಿರಿಲ್ಲ ನೀವು.
ಹೌದು.
ಮುತ್ತೈದಿ ಹುಣ್ಣಿಮೆ ತಿಳಿ ಬರ್ತದ.
ಮುತ್ತೈದ ಹುಣ್ಣಿಮೆ.
ಹೌದಲ್ಲ?
ಹೌದು.
ಒಂದು ರಂಡುಣ್ಣಿಮೆ ತಿಳಿ ಬರ್ತದ.
ಹೌದು.
ಆ ತಾಯಿಯ ಹೆಸರ ಮ್ಯಾಗ ಯಾರು ಜಗ ಹೊತ್ತಾರ, ತಾಯಿ ಹೆಸರ ಮ್ಯಾಗ ಯಾರು ದೇವರಿಗೆ ಬಿಟ್ಟಿರ್ತಾರ ನೋಡ್ರಿ, ಕೈಯಾಗ ಅವರು ರಂಡುಣಿವೆ ದಿನ ಬಳಿ ಉಟ್ಕೊಂಗಿಲ್ಲ, ಬಳಿ ತೆಗೆದು ಇಡ್ತಾರ.
ಹೌದು. ಹೌದು. ಹೌದು.
ಅಥವಾ ಬಳಿ ಹೊಡಿತಾರ ಅವ್ರು.
ಹೌದು.
ರಂಡುಣಿವೆ ಅಂತೇಳಿ ಆ ಹುಣಿವಿಗೆ ಯಾಕೆ ಹೆಸರು ಬಂತು, ಯಾರ ಕಾರಣಕ್ಕಾಗಿ ಅವ್ರ ಕೈಯಾನ ಬಳಿ ತೆಗಿತಾರ.
ಹೌದು.
ಅಂತದ್ ಹಿಂದ ಕರ್ಮರಿ ಏನಾಗ್ಯದ, ಅದ್ರ ಹಿಂದ ಅಂತದ ಏನ್ ಆಗಿ ಹೋಗ್ಯದ.
ಹೌದು.
ಹೌದಲ್ರಿ?
ಹೌದು.
ವಿಷಯ ತಿಳಿಯಂಗಾಗಿರ್ಬೇಕು.
ಹೌದು.
ಒಂದು ಮಾತು ಕೇಳೋದದ ಅಪ್ಪಗೆ.
ಏನ್ ಕೇಳುದು?
ಅದ್ರಾಗಂತೂ ಪಾಸ್ ಆದ.
ಹೌದು.
ಇಲ್ಲೆಲ್ಲ ಜನರಲ್ದಾಗ ಒಂದೇ ವಿಷಯ ಅದ, ನಿಮ್ಗ ಲಕ್ಷ್ಯ ಬರ್ಬೇಕಿದು. ಇದು ವಿಷಯನ ಯಾರು ಕೇಳ್ತಾರ?
ಹೌದು.
ಇಬ್ರು ರೈತರು ಯಾರು ಮಾಡ್ಯಾರ ಹೊಲದಾಗ ಅಣ್ತಮ್ರು.
ಏನ್ ಮಾಡಿದ್ರು?
ಮಗ್ಗಲದಾಗ ಮಗ್ಗಲದಾಗ ಹೊಲಗಳಿದ್ದು.
ಹೌದು.
ಜ್ವಾಳ ಹಾಕ್ಯಾರ, ಮುಂದೆ ಶೀತ್ನೆ ಆಗ್ಯಾವ.
ಹೌದು.
ಗುಬ್ಬಿ ಬಡ್ಲಿಗತ್ತಾವ ಅಂತೇಳಿ ಇಬ್ರು ಯಾರು ಮಾಡ್ಯಾರ ರೈತರು, ಅವ್ರ ಅಣ್ಣತಮ್ರು ಅಥವಾ ಅರಿಗೆ ಗೆಳೆಯರಿದ್ರು.
ಹೌದು.
ಹಕ್ಕಿ ಹೊಡಿತಿದ್ರಿ.
ಹೌದು ಹೌದು.
ಹಕ್ಕಿ ಹೊಡಿತಿದ್ರು. ಇಬ್ರು ಬುತ್ತಿ ಕಟ್ಕೊಂಡು ಅಡವಿಗೆ ಬಂದಾರ.
ಹೌದು.
ಹಕ್ಕಿ ಹೊಡೆದಾರ ಹೊಡೆದಾರ ಹೊಡೆದಾರ, ಬ್ಯಾಸರ ಆಗ್ಯಾದ.
ಹೌದು.
ಹೊಸ ಮಿತಿ ಮೀರಿ ಹೊಂಟಾದ. ಇಬ್ರು ಕೂಡಿ ಏನಂದ್ರು, ಬುತ್ತಿ ಬಿಚ್ಚಿ ಊಟ ಮಾಡೋಣಪ್ಪ ಅಂತೇಳಿ ಇಬ್ರು ಕೂಡಿ ಊಟಕ್ಕೆ ಕೂತಾರ.
ಹೌದು.
ಅಲ್ಲಿದ್ದೆ ಒಬ್ಬ ಹೈದು ನಡೆದಾರ.
ಹೌದು.
ಅವನಿಗೆ ಕರೀತಾರ, ಬಾಪ ಊಟ ಮಾಡೋನು.
ಹೌದು ಹೌದು.
ಊಟಕ್ಕೆ ಕೂತಿದ್ದೇವೆ, ನೀ ಯಾವ್ರದವಿದ್ದೆ ಯಾರಿಗೂ, ನೀವು ಒಟ್ಟ ಹೊಂಟಿದಿ ಪ್ರಯಾಣಕ್ಕಿದ್ದಿ, ನಮ್ಮ ಜೊತೆ ಊಟಕ್ಕೆ ಬಾ ಅಂತೇಳಿ ಊಟಕ್ಕೆ ಕೂತಾರ.
ಹೌದು. ಹೌದು.
ಬುತ್ತಿ ಬಿಚ್ಚಿ ನೋಡ್ತಾರ, ಒಬ್ಬರ ಬಲ್ಲಿ 5 ರೊಟ್ಟೆವ, ಇನ್ನೊಬ್ಬರ ಬಲ್ಲಿ 3 ರೊಟ್ಟಿ ಅದಾವ.
ಹೌದು ಹೌದು.
ಇವ್ರದಾರೆ 3 ಮಂದಿ ಅದಾರ.
ಹೌದು.
ಅವನಿಗೆ ಕರೆದಾರ ಉಳ್ಳಕ್ಕ.
ಹೌದು.
ಒಬ್ಬರ ಬಲ್ಲಿ
ಮೂರು ರೊಟ್ಟಿ ಅದಾವ,
5 ರೊಟ್ಟಿ ಅದಾವ.
ಹೌದು.
ಖರೆ 3 ಮಂದಿ ಸೌನಾಗಿ ಉಳಿಬೇಕಾಗ್ಯದ.
ಹೌದು ಹೌದು.
ರೊಟ್ಟೆರೆ 8 ಅದು.
ಹೌದು.
ಇವರೇ 3 ಮಂದಿ ಅದ ಸೌನಾಗಿ ಹ್ಯಾಂಗ ಊಟ ಮಾಡ್ತಾರ.
ಹೌದು ಹೌದು.
ಹೋಗಾಗ ಅವ ಯಾರು ಮಾಡ್ದ?
ಏನ್ ಮಾಡ್ದ?
ರೊಟ್ಟಿ 8 ಅದಾವಲ್ಲ ನೋಡಿ, ರೊಟ್ಟಿ 8 ಅದಾವ.
ಹೌದು. ಹೌದು.
ವಿಚಾರ ಮಾಡಿ ಅವ ಪತ್ತರಿದ್ದ, ಮುತ್ತು ರತ್ನ ಬಂಗಾರದ ವ್ಯಾಪಾರ ಮಾಡಂತವಿದ್ದವ ಪ್ರಯಾಣಿಕ.
ಹೌದು. ಹೌದು. ಪ್ರಯಾಣಿಕ. ಹೌದು.
ಅವನು ಪಿಶ್ವ್ಯಾನ 8 ಬಂಗಾರ ಬಿಸ್ಕಿಟ್ ಕೊಟ್ಟವ್ರಿಬ್ರಿಗೆ.
ಹೌದು ಹೌದು.
ನೀವಿಬ್ರು ತಗೋರಪ್ಪ, ನನಗೆ ಹೋಗವನಿಗೆ ಹೊಸ ಆಗ್ಯದ, ಹೊಟ್ಟೆ ತುಂಬ ಊಟ ಕೊಟ್ಟಿರಿ ಅಂದ್ರ ಇದ್ರ ಋಣ ಮುಟ್ಟಿಸಿ ಹೋಗ್ತಂತೇಳಿ 8 ಬಂಗಾರ ಬಿಸ್ಕಿಟ್ ಕೊಟ್ಟು ಅವ ಹೋಗಿಬಿಟ್ಟ.
ಹೌದು.
ಹೋಗಿ ಬಿಟ್ಟ ಬಳಕ ಇಬ್ರದಾಗ ಒಬ್ಬ ಇಬ್ರು ನಾಲ್ಕು ನಾಲ್ಕು ಹಂಚ್ಕೋನೆ ತಂದ.
ಹೌದು.
ನಾ ತಗೋಲ್ಲ ಹಂಗಂದವ.
ಹೌದು.
ನಾಲ್ಕು ನಾಲ್ಕು ಹಂಚ್ಕೋನೆ ಅಂದ್ರ ತಗೋಲ್ಲ. ಯಾಕ?
ಯಾಕ?
ನಾ 3 ರೊಟ್ಟಿ ತಂದಿದ್ದ, ನೀ 5 ರೊಟ್ಟಿ ತಂದಿದ್ದಿ.
ಹೌದು.
ಆಯ್ತಪ್ಪ, ನಾ 5 ಬಿಸ್ಕಿಟ್ ತೋತ, ನೀ 3 ಬಿಸ್ಕಿಟ್ ತಗೋ, ಹಂಗೂ ನಾವು ಅಲ್ಲಂದವ.
ಹೌದು.
ನೋಡ್ರಿ ಬಂಧುಗಳೇ, ಇಲ್ಲಿ ಒಂದು ಮಾತು ಕೇಳುದದ.
ಹಂಗೂ ನಾವಲ್ಲ. ಏನ್ ಕೇಳುದು?
ನಾಲ್ಕು ನಾಲ್ಕು ತಗೊಂಡಂದ್ರು ಅಲ್ಲಂದಾನ.
ಹೌದು.
5 ತೋತ ನೀನ 5 ನೀ 3 ತಗೊಂಡ್ರು ಅದಕ್ಕೂ ಒಂದಂದಾನ.
ಹೌದು.
ಎಲ್ಲ ಮತ್ತೆ ಈ ಪೂಜಾರಿ ಬಲ್ಲಿ ನ್ಯಾಯ ಬಂದಾವ.
ಹೌದು.
ಎಲ್ಲ ಮತ್ತೆ ಈ ಪೂಜಾರಿ ಕೈಯಾಗ 8 ಬಿಸ್ಕಿಟ್ ಕೊಟ್ಟಾರ.
ಕೊಟ್ಟಾರ.
ಇಬ್ರಿಗೆ ನೀನೇ ಹಂಗ ಹಂಚ್ತಪ್ಪ ಹಂಚು, ಖರೆ ತಕ್ಕಡಿ ಧರ್ಮದಾಗಿರ್ಬೇಕು, ಇದ್ರಾಗ ಒಟ್ಟು ಪಾಪ ತುಂಬಿರಬಾರ್ದು, ತಕ್ಕಡಿ ಧರ್ಮದಾಗಿರ್ಬೇಕು.
ಹೌದು. ಹೌದು.
ಅವನಿಗೆ ಎಟ್ಟು ಕುಡ್ತಿ ನೋಡಿ, ಇವನಿಗೆ ಎಟ್ಟು ಕುಡ್ತಿ ನೋಡ ಅಂದಾಗ ಪೂಜಾರಿ ವಿಚಾರ ಮಾಡಿ ಮರುದಿವ್ಸ ನ್ಯಾಯ ಶುದ್ಧ ಮಾಡ್ಯಾನ. ಮತ್ತ 5 ರೊಟ್ಟೆ ಅವನಿಗೆ 8 ಬಿಸ್ಕಿಟ್ ಕೊಟ್ಟ, 3 ರೊಟ್ಟೆ ಅವನಿಗೆ 8 ಬಂಗಾರ ಬಿಸ್ಕಿಟ್ ಕೊಟ್ಟ.
ಹೌದು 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 ಹೌದು.
ಮುಂದಿನ ಸಂಧಿ ವಿಷಯ ಬಿಡುಗಡೆ ಆಗಿರ್ಬೇಕು ನೋಡ್ರಿ.
ಹೌದಾ?
ಏನಂದ್ರು
ಏ ಅಟ್ ಬಂಗಾರ ಬಿಸ್ಕಿಟ್ ಬೇಕಲ್ರಿ ಇಲ್ಲಿ.
ಕೇಳ್ರಿ ಬಂಧುಗಳೇ, ಬಂಗಾರ ಬಿಸ್ಕಿಟ 3 ರೊಟ್ಟಿ ಬುತ್ತಿ ಕಟ್ಕೊಂಡು ಬಂದವದಾನ, 5 ರೊಟ್ಟಿನ ಬುತ್ತಿ ಕಟ್ಕೊಂಡು ಬಂದವದಾನ.
ಹೌದು
ಪೂಜಾರಿ ನನ್ನ ಎಲ್ಲ ತಾಯಿ ಪೂಜಾರಿ ನ್ಯಾಯ ಶುದ್ಧ ಮಾಡ್ಯಾನ, ತಕ್ಕಡಿ ಧರ್ಮದೇ ಹಿಡಿದಿರ್ಬೇಕು, ಒಟ್ಟ ಇದ್ರಾಗ ಹೆಚ್ಚ ಕಮ್ಮಾಗಿರಬಾರದು.
ಹೌದು. ಹೌದು.
ಬಿಸಿಗಿಟ್ಟರೆ 8 ಅದಾವ, ಹ್ಯಾಂಗ ತೂಕ ಮಾಡ್ದ. ಇನ್ನೊಂದು ಮಾತ, 8 ರೊಟ್ಟಿ ಒಳಗೆ 3 ಮಂದಿ ಊಟ ಮಾಡ್ತಾರಂದ್ರ ಸೌನ ಊಟ ಆಗಿರ್ಬೇಕು, ಹ್ಯಾಂಗ ಊಟ ಮಾಡಿದ್ರು.
ಹೌದು ಹೌದು ಹೌದು.
ಮುಂದಿನ ಸಂಧ್ಯಾಗಿದ್ರಾಗ ಇದ್ರಾಗ ಹಾಕಿದೀಗ ಆ ಕಡ ಆಗ ಹಿಂದ ಒಂದು ಕರೆಕ್ಟ್ ಹೇಳಂದ್ರೆ ಇದು ತಿಳಿಬೇಕಲ್ರಿ.
ಹಾ ಹಾ. ಏ ಬೇಕಲ್ರಿಪ್ಪ.
ಈ ಹುಗ್ನಾಗ ಏನ ಮೇಣ ತಾನಾಗಿ ಬರ್ತದ, ಏನ ಮೇಣಿನ ಮೂಗು ಹರಿತದ ಗೊತ್ತಾಗುತ್ತದ ನಿಮ್ಗೆ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಒಂದೇ ಒಂದು ಈ ಅಂಶದ ಮುತ್ಯ ಮಹಾಳಿಂಗರಾಯ ಮುತ್ಯಂದು ಇದು ಒಂದು ಸಿದ್ಧಟಿಗೆ ಸತ್ಯ ಸಂಘದ ಏನು ಕೇಳೋದದ ಅಪ್ಪಗಂದ್ರ,
ಹೌದು ಹೌದು. ಏನ್ ಕೇಳಿದ್ರಿಪ್ಪ?
ಸೂರಾಮದೇವಿ ಆಕಾಶ ಭರಮದೇವರ ಹೊಟ್ಟೆಲಿ ಬೀರದೇವ್ರ ಹುಟ್ಟಿ ಬಂದ.
ಹೌದಾ?
ಹೌದಲ್ಲ?
ಹೌದು.
ಬೀರದೇವರ ಹುಟ್ಟಿ ಬಂದ.
ಜಗತ್ತಿನಾಗಿಟ್ಟೆಲ್ಲ ಪವಾಡ ಮಾಡ್ಯಾನ.
ಹೌದಾ?
ಖರೆ ಬೀರಣ್ಣ ಮುತ್ಯಾಗ ಒಂದು ಹೆಸರದ, ಕಾಶಿಲಿಂಗ ಬೀರದೇವರ ತಿಳಿ.
ಹೌದು.
ಬೀರದೇವರಿಗೆ ಏನು ತಿಳಿ ಕರೆದಾರ?
ಕಾಶಿಲಿಂಗ.
ಕಾಶಿಲಿಂಗ ಬೀರದೇವರ ತಿಳಿ ಕರೆದಾರ.
ಹೌದು.
ಬೀರದೇವರು ಎಲ್ಲಿ, ಕಾಶಿಯಲ್ಲಿ?
ಹೌದು ಹೌದು.
ಆ ಪ್ರವಾಸಕ್ಕೆ ಹೋಗಿದಿ ಮಾಸ್ತರ?
ಹೌದು. ಹಾ ಹಾ.
ಕಾಶಿ ರಾಮೇಶ್ವರ ಹೋಗಿರಿಲ್ಲ?
ಏ ಲಿಂಗ ತಂದಾರಲ್ರಿ ಇವರು.
ಕಾಶಿಯಲ್ಲಿ ಬೀರದೇವರ ಎಲ್ಲಿ?
ಹೌದಾ?
ಕಾಶಿಲಿಂಗ ಬೀರದೇವ ಅಂತೇಳಿ ಬೀರದೇವರಿಗೆ ಕರೀತಾರಂದ್ರ ಕಾಶಿ ಬೀರದೇವರಿಗೆ ಏನಾಗಬೇಕು, ಬೀರದೇವರಿಗೆ ಕಾಶಿ ಏನಾಗಬೇಕು?
ಹೌದು ಹೌದು ಹೌದು.
ಇದು ಸಿದ್ಧಟಿಗೆ ವಿಷಯ. ಜಗ್ಗೆ ಹಿಡಿತು, ನೀವು ಸುಮ್ಮನೆ ಸಮಾಧಾನ ಕೇಳಿ. ನಾ ಜಗ್ಗಿ ನಾ ಹಿಡಿಯೋದು ಯಾವಾಗಲೂ ಜಗ್ಗಿನ ಹಿಡಿತ.
ಖರೆ ನೀವು ಡೆಲ್ಲ ಬಿಡಬೇಡ್ರಿ.
ನೀವು ಇಲ್ಲ ಬಿಡಬೇಡ್ರಿ, ನೀವು ಇಟ್ಟು ಜಗ್ಗಿ ಹಿಡಿಯೋದು. ಹಾ, ಈ ಕಡೆ ಹತ್ತೆ ಜಾಗ ನಾ ಹೋಗಿ ಮನೆ ಮಕ್ಕೋಬೇಕಂದ್ರೆ ನೀವು ಜಗ್ಗಿ ಹಿಡಿದ್ರಿ ಮತ್ತೆ. ಹಾ, ನಾ ಮುಂದೆ ಹೆಜ್ಜೆ ಹಾಕಿಟ್ಟಿದ್ದ, ನೀ ನನ್ನ ಹಿಂದೆ ಇದ್ದೆ ತಿಳಿ ಇಟ್ಟಿದ್ದು. ಹಾ, ತುಮ್ ಹಾಗೆ ಬಿಡು, ಹಮ್ ತುಮಾರೆ ಸಾಥ ಅಂತೇಳಿ ನೀವು ನನಗೆ ಮುಂದೆ ಹಚ್ಚಿ ಅವ್ರ ಕೈಲಿ ಹೆಡ್ಸ ಅವ್ರು ಎರಡು ಬಿಡಾಟಿ ನೀ ಮನೆಗೆ ಹಾರದ ನಾ ಏನ ಮಾಡಿ ಹಾಗಾಗಿರ್ಬಾರ್ದು. ಅದಕ್ಕೆ ನನ್ನ ಬೀರದೇವರ ಮತ್ತೆ ಇದೊಂದು ಸುಮ್ಮ ಸಿದ್ಧಟಿಗೆ ವಿಷಯದ ಕಾಶಿಲಿಂಗ ಬೀರದೇವರ ಅಂತೇಳಿ ಬೀರದೇವರಿಗೆ ಕರೆದಾರ ಅಂದ್ರ ಆ ಕಾಶಿಗೆ ಬೀರದೇವರಿಗೆ ಏನು ಸಂಬಂಧ ಅದ, ಕಾಶಿ ಬೀರದೇವರಿಗೆ ಏನಾಗಬೇಕು, ಬೀರದೇವರ ಕಾಶಿಗೆ ಏನಾಗಬೇಕು, ಅವರಿಬ್ಬರ ಸಂಬಂಧ ಏನು?
ಹೌದು ಹೌದು.
ಅದಕ್ಕೆ ಇದು ಒಂದು ಪ್ರಶ್ನೆ ಅದ.
ಹೌದು.
ಅದಕ್ಕೆ ಹಿರಿ ಕಲಾವಿದರದಾರ.
ಹೌದು.
ನನಗೆ ಎಷ್ಟು ವಯಸ್ಸಾಗ್ಯದ ಅಷ್ಟು ಬರೇ ಸತ್ಯ ಸಂಘದಾಗ ಕಾಲಗಳದವ್ರು ಅದಾರ.
ಹೌದು ಹೌದು.
ಅದಕ್ಕೆ ಇದ್ರ ಹೊತ್ತೆ ಹೊಂಟಿರ್ಬೇಕು, ಕೇಳಿದ್ರೆ ಹೊತ್ತೆ ಹೊಂಟಿರ್ಬೇಕು.
ಹೌದಾ? ಹೌದು.
ಕರೆ ಹಿಂದೆ ಒಂದು ವಿಷಯ ಇಟ್ಟಿದ್ದೆವು, ಒಂದು ಪ್ರಪಂಚ ಒಂದು
ಪಾರಮಾರ್ಥ ಉಳಿಲಿ.
ಕರೆ ಅದು ಅಲ್ಲೇ ಉಳಿತು, ಪ್ರಪಂಚನೂ ಉಳಿತು, ಪರಮಾತ್ಮ ಉಳಿತು. ಯಾಕೆ ಹಿಂಗಾಗ್ತದ ಗೊತ್ತದ್ರಿ?
ಯಾಕಾಗ್ತದ್ರಿಪ್ಪ?
ಸಾಕೈತಲ್ರಿ, ತಲೆ ಹಿಡಿದು ಬಿಟ್ಟಾಗತ್ತದ.
ಹೌದಾ?
ಮುದುಕದ ಯಾರು ಮಾಡುದು ಅಂತ ಆ ಕಡೆ ಹೋಗೋದು ಈ ಕಡೆ ಈಗ.
ಹೌದಾ?
ಅದಕ್ಕೆ ಇರ್ಲಿ, ಬಹಳ ಮಾತಾಡೋದು ಬೇಡ. ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಹಿರಿ ಕಲಾವಿದರ ಪಾಳೆ ಹೋಗ್ತದ. ದೈವದವರು ಶಾಂತ ರೀತಿಯಿಂದ ಈ ಎರಡೂ ಸಂಘದವರಿಗೆ ಆಶೀರ್ವಾದ ಮಾಡಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ.
ಆಗ್ಲಿಪ್ಪ ಗುರುವೇ.